ನಮಸ್ತೆ, GeoGebra ಟೂಲ್ನ ವಿಡಿಯೋ ಸರಣಿಗೆ ಸ್ವಾಗತ. ತ್ರಿಕೋನ ಅಥವಾ ತ್ರಿಭುಜಗಳ ಬಗ್ಗೆ ನಿಮ್ಗೀಗಾಗಲೇ ಪರಿಚಯ ಇದೆ ಅಲ್ವಾ? ಇವತ್ತಿನ ವಿಡಿಯೋದಲ್ಲಿ ನಾವು 9ನೇ ತರಗತಿಯ ಪ್ರಮೇಯ ತ್ರಿಕೋನದ ಕೋನಗಳ ಮೊತ್ತವು 180 ಡಿಗ್ರಿ ಆಗಿರುತ್ತದೆ ಎಂಬುದನ್ನು GeoGebra ಟೂಲನ್ನು ಬಳಸಿ ಹೇಗೆ ನಿರೂಪಿಸಬಹುದು ಎಂಬುದನ್ನು ನೋಡೋಣ. ಈ ಚಟುವಟಿಕೆಗೆ ಬಳಸಲಾಗಿರುವ ಪರಿಕರಗಳು ಅಥವಾ ಟೂಲ್ಗಳ ಪಟ್ಟಿ ಹೀಗಿದೆ. ಈ ಪ್ರಮೇಯನ ಸಾಧಿಸೋದಕ್ಕೆ ಮೊದಲನೇದಾಗಿ ನಾವು ಒಂದು ತ್ರಿಭುಜನ ರಚನೆ ಮಾಡೋಣ. ಅದಕ್ಕೋಸ್ಕರ ನಾನು ಪಾಲಿಗಾನ್ ಟೂಲನ್ನು ತಗೊಳ್ತಾ ಇದ್ದೀನಿ. ತ್ರಿಭುಜ ABC ರಚನೆ ಆಯಿತು. ಈಗ BC ಬಾಹುಗೆ ಸಮಾನಾಂತರವಾಗಿ ಒಂದು ಸಮಾನಾಂತರ ರೇಖೆನ ಎಳ್ಕೊಳ್ಳೋಣ. ಲೈನ್ ಟೂಲ್ಸ್ನಲ್ಲಿ ಹೋಗ್ಬಿಟ್ಟು ಪ್ಯಾರಲಲ್ ಲೈನ್ ಟೂಲನ್ನ ತಗೊಂಡು ಈಗ BC ಬಾಹುಗೆ ಸಮಾನಾಂತರವಾಗಿ ನಾನು ಒಂದು ಸಮಾನಾಂತರ ರೇಖೆನ ರಚಿಸ್ಕೊಂಡೆ. ಯಾಕೆ ಸಮಾನಾಂತರ ರೇಖೆನ ರಚಿಸ್ಕೋಬೇಕು ಅಂತಂದರೆ, ಈ ಚಿತ್ರದಲ್ಲಿ ಕಾಣಿಸ್ತಿರೋ ಹಾಗೆ ಇಲ್ಲೆರಡು ಸಮಾನಾಂತರ ರೇಖೆಗಳು ಇದ್ದಾವೆ. ಈ ಎರಡು ಸಮಾನಾಂತರ ರೇಖೆಗಳ ಮೂಲಕ ಒಂದು ರೇಖೆ ಹಾದು ಹೋಗಿದೆ. ಆಗ ಛೇದಿಸಿದ ಬಿಂದುಗಳಲ್ಲಿ, ಎರಡು ರೇಖೆಗಳಲ್ಲಿ ಛೇದಿಸಿದ ಬಿಂದುಗಳಲ್ಲಿ ಒಂದೊಂದು ಕೋನ ಉಂಟಾಗಿದೆ ಅಲ್ವಾ? ಈ ಎರಡು ಕೋನಗಳು, ಕೋನ ಎ ಮತ್ತು ಕೋನ ಬಿ ಸಮವಾಗಿರುತ್ತೆ. ಸಮಾನಾಂತರ ರೇಖೆಯ ಈ ಗುಣದ ಮೂಲಕ ನಾವು ಈ ಪ್ರಮೇಯನ ಸಾಧಿಸ್ತಾ ಇದ್ದೀವಿ. ನೆಕ್ಸ್ಟ್ ಏನು ಮಾಡೋಣ ಅಂದರೆ, ಸರ್ಕಲ್ ಟೂಲ್ನ ತೊಗೊಂಡ್ಬಿಟ್ಟು ಸರ್ಕಲ್ನಲ್ಲಿ circle with centre and radius ಟೂಲ್ನ ಸಹಾಯದಿಂದ ಈ ಮೂರು ಕಡೆಗಳಲ್ಲಿ ನಾನು ಒಂದೊಂದು ವೃತ್ತನ ರಚಿಸ್ಕೊಳ್ತೀನಿ. ತ್ರಿಜ್ಯ 1 ಹಿಡ್ಕೊಳ್ತಾ ಇದ್ದೀನಿ, ರೇಡಿಯಸ್ 1 ಆಗಿರಲಿ. ಇದೇ ರೀತಿ ಎರಡು ಕಡೆಗಳಲ್ಲಿ ನಾವು ವೃತ್ತನ ರಚಿಸ್ಕೊಳ್ಳೋಣ. ಈಗ ಈ ವೃತ್ತ ಮತ್ತು ಬಾಹುಗಳು ಛೇದಿಸಿದ ಬಿಂದುಗಳನ್ನು ಗುರುತಿಸ್ಕೊಳ್ಳೋಣ. ಅದಕ್ಕೆ ನಾನು ಪಾಯಿಂಟ್ ಟೂಲ್ನಲ್ಲಿ ಇಂಟರ್ಸೆಕ್ಟ್ ಟೂಲನ್ನು ತಗೊಂಡ್ಬಿಟ್ಟು ಮೊದಲು ರೇಖೆ, ವೃತ್ತ ಅಥವಾ ಹೇಗಾದರೂ ಸೆಲೆಕ್ಟ್ ಮಾಡ್ಬೋದು. ಎರಡು ಆಬ್ಜೆಕ್ಟ್ಗಳನ್ನು ಸೆಲೆಕ್ಟ್ ಮಾಡಿದಾಗ ಅವೆರಡು ಛೇದಿಸಿದ ಬಿಂದುಗಳು ನಮಗೆ ಮಾರ್ಕ್ ಆಗುತ್ತೆ. ಈ ರೀತಿ ಬಿಂದುಗಳನ್ನು ಗುರುತಿಸ್ಕೊಂಡಿದ್ದಾಯಿತು. ಈಗ ನನಗೆ ಈ ವೃತ್ತಗಳ ಅವಶ್ಯಕತೆ ಇಲ್ಲ. ಅನ್ಚೆಕ್ ಮಾಡಿದರೆ ಏನಾಗುತ್ತೆ, ವೃತ್ತಗಳು ಕಾಣಿಸೋದಿಲ್ಲ. ಈಗ ನಾವು ಸೆಕ್ಟರ್ ಅಥವಾ ವಲಯಗಳನ್ನು ರಚಿಸ್ಕೊಳ್ಳೋಣ. ಹೇಗೆ ಅಂದರೆ, ಸರ್ಕಲ್ ಟೂಲ್ನಲ್ಲಿ circular sector with centre between 2 points ಈ ಒಂದು ಟೂಲ್ನ ಸಹಾಯದಿಂದ ನಾನು ವಲಯಗಳನ್ನು ನಿರ್ಮಿಸ್ಕೊಳ್ತೀನಿ.
ವಲಯ AGF ಸಿದ್ಧ ಆಯಿತು. ಅದೇ ರೀತಿ ಎರಡು ಕಡೆಗಳಲ್ಲಿ ನಾವು ವಲಯನ ರಚಿಸ್ಕೊಳ್ಳೋಣ. ಈ ಮೂರು ಬಾಹುಗಳ ಮಧ್ಯ ಬಿಂದುಗಳನ್ನು ಗುರುತಿಸ್ಕೊಳ್ಳೋಣ. ಅದಕ್ಕೆ ನಾನು ಪಾಯಿಂಟ್ ಟೂಲ್ನಲ್ಲಿ ಮಿಡ್ ಪಾಯಿಂಟ್ ಆರ್ ಸೆಂಟರ್ ಟೂಲ್ನ ತೊಗೊಳ್ತಾ ಇದ್ದೀನಿ. ಎರಡು ಬಿಂದುಗಳನ್ನು ನಾನು ಸೆಲೆಕ್ಟ್ ಮಾಡಿದಾಗ ನನಗೆ ಮಧ್ಯಬಿಂದು ಸಿಗುತ್ತೆ. ಸ್ಲೈಡರ್ ಟೂಲ್ನ ತೊಗೊತೀನಿ. ಸ್ಲೈಡರ್ ಟೂಲ್ನ ತಗೊಂಡು ಇದರಲ್ಲಿ ಆ್ಯಂಗಲ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇದರಲ್ಲಿ ಕನಿಷ್ಠ 180 ಡಿಗ್ರಿ, ಗರಿಷ್ಠ 360 ಡಿಗ್ರಿ ಇರಲಿ. ಇನ್ಕ್ರಿಮೆಂಟ್ ಒಂದಾಗಿರಲಿ. ಮಿನಿಮಮ್ 180 ಡಿಗ್ರಿ, ಮ್ಯಾಕ್ಸಿಮಮ್ 360 ಡಿಗ್ರಿ. ಇದನ್ನು ತಗೊಂಡು ಅಪ್ಲೈ ಕೊಡೋಣ. ಈಗ ನಮಗೆ ಆ್ಯಂಗಲ್ ಸ್ಲೈಡರು ಸಿದ್ಧವಾಗಿದೆ. ಈಗ ಏನು ಮಾಡೋಣ ಅಂದರೆ ಟ್ರಾನ್ಸ್ಫಾರ್ಮೇಷನ್ ಟೂಲ್ಸ್ನಲ್ಲಿ ಹೋಗ್ಬಿಟ್ಟು ನಾವು ರೊಟೇಟ್ ಆಬ್ಜೆಕ್ಟ್ ಟೂಲನ್ನು ತಗೊಳ್ಳೋಣ. ಇದಕ್ಕೆ ಎರಡು ಆಬ್ಜೆಕ್ಟ್ಗಳು ಬೇಕು. ಒಂದು ಫಸ್ಟು ಈ ಸೆಕ್ಟರ್ ಇದೆಯಲ್ಲ, ಇದನ್ನು ಕೇಂದ್ರ ಬಿಂದು ಆಗಿ ತಿರುಗೋ ಹಾಗೆ ಮಾಡಬೇಕು ನಾವು. ಇದನ್ನು ಕೇಂದ್ರ ಬಿಂದು ಆಗಿ ಇಟ್ಕೊಂಡು ರೊಟೇಟ್ ಆಗಬೇಕು. ಮೊದಲು ಸೆಕ್ಟರ್ನ ಸೆಲೆಕ್ಟ್ ಮಾಡ್ತೀನಿ, ಆಮೇಲೆ ಬಿಂದು. ಇದರ ವ್ಯಾಲ್ಯೂನ ಆಲ್ಫಾ ಅಂತ ತಗೊಳ್ಳೋಣ. ಓಕೆ ಕೊಡೋಣ. ಇಲ್ಲೊಂದು ವಲಯ ಸಿದ್ಧ ಆಯಿತು ಅಲ್ವಾ? ಮೂವ್ ಟೂಲ್ ತಗೊಳ್ಳೋಣ. ಈ ವಲಯ ಎಲ್ನ ಕೇಂದ್ರ ಬಿಂದುವಾಗಿ ಇಟ್ಕೊಂಡು ರೊಟೇಟ್ ಆಗ್ತಾ ಇದೆ, ಗೊತ್ತಾಯ್ತಲ್ಲ? ಅದೇ ರೀತಿಯಾಗಿ ಈ ಕಡೆ ಕೂಡ ಮಾಡಬೇಕು ನಾವು. ಇದನ್ನು ನಾವು ಕ್ಲಾಕ್ ವೈಸ್ ಇಟ್ಕೋಬೇಕು. ಕ್ಲಾಕ್ ವೈಸ್ ಇಟ್ಕೊಂಡು ಇಲ್ಲಿ ವ್ಯಾಲ್ಯೂ ಸೇಮ್ ಆಲ್ಫಾ ತಗೊಂಡೆ. ಯಾಕೆಂದರೆ ನಮಗೆ ಈ ಸೆಕ್ಟರ್ ಹೀಗೆ ತಿರುಗಬೇಕು, ಹೀಗಲ್ಲ, ಅದಕ್ಕೋಸ್ಕರ. ಈಗ ಎರಡನ್ನು ಮೂವ್ ಮಾಡಿ ನೋಡೋಣ. ಮೂವ್ ಆಗ್ತಾ ಇದೆ ಅಲ್ವಾ? ಕೋನ DAG ಕೋನ HBIಗೆ ಸಮ ಆಗ್ತಾ ಇದೆ. ಈಗ ನಾನು ಪಾಯಿಂಟ್ಗಳನ್ನು ತಿರುಗಿಸಿ ನೋಡ್ತೀನಿ, ನೋಡ್ಬೋದು ನೀವು. ಎಸ್, ಈಗ ಹೇಗೆ 180 ಡಿಗ್ರಿ ಇದೆ? ಆಲ್ರೆಡಿ ಅರ್ಧ ವೃತ್ತ ರಚನೆ ಆಗಿದೆ, ನಾವು ಹೇಳ್ಬೋದು 180 ಡಿಗ್ರಿ ಇದೆ ಅಂತ. ಆದರೂ ಒಂದು ಸಲ ನಾವು ಆ್ಯಂಗಲ್ನ ಮೆಷರ್ ಮಾಡೋಣ. ಆ್ಯಂಗಲ್ ಟೂಲ್ನ ತಗೊಂಡು ರಚಿಸೋಣ. DAE ಎಷ್ಟಿದೆ? 180 ಡಿಗ್ರಿ. 180 ಡಿಗ್ರಿ ಬಂದಿದೆ ಅಲ್ವಾ?
ಸೊ 180 ಡಿಗ್ರಿ ಆಂತರಿಕ ತ್ರಿಕೋನದ ಆಂತರಿಕ ಕೋನಗಳು ಎಷ್ಟಿದೆ? 180 ಡಿಗ್ರಿ ಇದೆ ಅನ್ನೋದನ್ನು ನಾವು ಸಾಧಿಸಿದ್ದೀವಿ. ನಿಮಗೊಂದು ಚಟುವಟಿಕೆ ಏನಂದರೆ, ಇದೇ ರೀತಿಯಾಗಿ ನೀವು ಕೂಡ ಚೌಕದ ಆಂತರಿಕ ಕೋನಗಳ ಮೊತ್ತವು 360 ಡಿಗ್ರಿ ಆಗಿರುತ್ತದೆ ಎಂಬುದನ್ನು GeoGebra ಟೂಲನ್ನು ಬಳಸಿ ಸಾಧಿಸಲು ಪ್ರಯತ್ನಿಸಿ. ಧನ್ಯವಾದಗಳು.